Hi friends, welcome to Triple N Fashion 369 YouTube channel. ಇವತ್ತಿನ ಬ್ಯಾಕ್ ಡಿಸೈನ್ಸ್ ಬಗ್ಗೆ ನಾನು ಹೇಳೋದಾದರೆ ತುಂಬ easy neck design, back neck design. So ನೀವು ಸಾಮಾನ್ಯವಾಗಿ ಇದನ್ನು ಟ್ರೈ ಮಾಡಿರ್ತೀರ. ಸೊ ಇದು ಇನ್ನೊಂದು ಥರ ನಾನು ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಂದು ಇಲ್ಲಿ ನಾನು ಯಾವುದೇ ಬ್ಲೌಸ್ ಸೈಜಿಗೆ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ತಿಲ್ಲ. ಸೊ ಎಲ್ಲ ಬ್ಲೌಸ್ ಸೈಜ್ಗಳಿಗೂ ನೀವು ಇದನ್ನು ಟ್ರೈ ಮಾಡ್ಬೋದು. ಸೊ ಯಾವ ಬ್ಲೌಸಿಗೆ ಬೇಕಾದ್ರೂ ನೀವು ಇದನ್ನು ಟ್ರೈ ಮಾಡಿದ್ರೆ ಬರುತ್ತೆ. ಸೊ ಅದರ ಅಳತೆ ಪ್ರಕಾರವಾಗಿ ನೋಡಿಕೊಂಡು ಈ ಡಿಸೈನ್ನ ನೀವು ಟ್ರೈ ಮಾಡಿ. ಸೊ ಇಲ್ಲಿಗೆ ಬಂದು ನಾನು 3 ಇಂಚನ್ನ ತೊಗೊಂಡಿದ್ದೀನಿ ಈ ಗ್ಯಾಪಲ್ಲಿ. ಸೊ ಇದು ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಬ್ಯಾಕ್ ನೆಕ್ ನಿಮ್ಮ ಇಷ್ಟದ ಪ್ರಕಾರ 5 ಇಂಚ್ ಅಂದರೆ 5 ಇಂಚ್ ತೊಗೋಬೋದು, 6, 7, 8. ಸೊ ಬ್ಯಾಕ್ ನೆಕ್ ಡೀಪು ಬಗ್ಗೆ ಸೊ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ನೀವು ಎಷ್ಟು ಬೇಕಾದ್ರೂ ತೊಗೋಬೋದು. ನಾನಿಲ್ಲ ಪರ್ಟಿಕ್ಯುಲರ್ಗೆ ಎಷ್ಟು ಡಿಸೈನ್ ಅಂತ ಮೆನ್ಷನ್ ಮಾಡಿಲ್ಲ, ಬಟ್ ಇಲ್ಲಿ ಮಾತ್ರ 3 ಇಂಚು ಅಂತ ಹಾಕಿದ್ದೀನಿ. ಆ್ಯಸ್ ಯೂಶುವಲ್ ಇದು 1.5 ಇಂಚು 1.5 ಇಂಚ್ ಅಂತ ಮೆನ್ಷನ್ ಮಾಡಿದ್ದೀನಿ. ಇನ್ನು ಇಲ್ಲಿಗೆ ಬಂದರೆ ನೆಕ್ಸ್ಟ್ ಬಂದರೆ ಇಲ್ಲಿ 1 ಇಂಚನ್ನ ನಾನು ತೊಗೊಂಡಿದ್ದೀನಿ. ಸೊ ನಿಮಗೆ ಬೇಕು ಅಂದರೆ 1.5 ಇಂಚ್ ತೊಗೋಬೋದು, ಇಲ್ಲ 3/4 ಇಂಚ್ ತೊಗೋಬೋದು. ಕರೆಕ್ಟಾಗಿ ಡಿಸೈನ್ ಕೂತ್ಕೊಳುತ್ತೆ ಅಂದರೆ 1 inch is very good in ಕರೆಕ್ಟಾಗಿ ಕೂತ್ಕೊಳುತ್ತೆ, ವೆರಿ ಗುಡ್ ಅನ್ಬೋದು. 1 ಇಂಚಿಗೆ ಕರೆಕ್ಟಾಗಿ ಬರುತ್ತೆ ನಿಮಗೆ ಡಿಸೈನ್. ಇಲ್ಲಿಂದ 1 ಇಂಚು ನೀವೇನು ಮಾರ್ಕ್ ಮಾಡ್ಕೊಂಡು ಬರ್ತೀರ, ಇಲ್ಲಿಂದ ಇಷ್ಟುದ್ದ ಸೊ 8 ಇಂಚನ್ನ ತೊಗೊಳ್ಳಿ. 8 ಇಂಚ್ ತೊಗೊಂಡು ಸೊ ಇದರೊಳಗೆ ನಾನು ಜಸ್ಟು 5 ರೌಂಡ್ ಮಾರ್ಕ್ ಮಾಡಿದ್ವಿ. ಸೊ ಇಲ್ಲಿಗೆ ನಿಮಗೆ 4 ಬರ್ಬೋದು, ಇಲ್ಲ 5 ಬರ್ಬೋದು, ಇಲ್ಲ 3ನೇ ಬರ್ಬೋದು. ಸೊ ಡಿಸೈನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ 8 ಇಂಚನ್ನ 8 ತೊಗೊಂಡಿದ್ದೀನಿ. ಇದ್ರ ಒಳಗೆ ಇಲ್ಲಿ ಇನ್ನೊಂದು ಮೆನ್ಷನ್ ಮಾಡ್ತೀನಿ. ಇಲ್ಲಿ ನಾನು ತೊಗೊಂಡಿರೋದು ಇಲ್ಲಿ ಇದ್ರ ಉದ್ದ ಬಂದು ಇದು ಬಂದು 3 ಇಂಚನ್ನ ನಾನು ತೊಗೊಂಡಿದ್ದೀನಿ. 3 ಇಂಚನ್ನ ತೊಗೊಂಡಿದ್ದೀನಿ. ಇಲ್ಲಿ 8 ಇಂಚ್ ತೊಗೊಂಡಿದ್ದೀನಿ. ಓಕೆನಾ? ಇಲ್ಲಿ ಈ ರೌಂಡು ಉದ್ದಕ್ಕಾಗಿರ್ಬೋದು ಇಲ್ಲ ಅಗಲಕ್ಕಾಗಿರ್ಬೋದು, ಎರಡೂ ಸಹ ಒಂದೊಂದು ಇಂಚನ್ನ ನಾನು ತೊಗೊಂಡಿದ್ದೀನಿ. ಹಿಂಗಾದರೂ ಅಷ್ಟೇ, ಹಿಂಗಾದರೂ ಅಷ್ಟೇ. ಸೊ ಒಂದೇ ಇಂಚನ್ನ ತೊಗೊಂಡು ಇಲ್ಲೂ ಅದನ್ನೂ ತೋರಿಸ್ಬಿಡ್ತೀನಿ. ರೌಂಡ್ ಬಂತು ಅಂದರೆ ಇದು ಸಹ 1 ಇಂಚು, ಈ ಕಡೆಯೂ ಸಹ 1 ಇಂಚು ನಾನು ತೊಗೊಂಡಿರೋದು. ಓಕೆನಾ? ಸೊ ಹಾಗೆ 4ರಿಂದ 5 ಪಾಯಿಂಟ್ಗಳನ್ನ ನೀವು ಈ ಥರ ಡ್ರಾ ಮಾಡಿಕೊಂಡು ಸೊ ಪ್ರತಿಯೊಂದಕ್ಕೂ ಒಂದೊಂದು ಇಂಚನ್ನ ಉದ್ದಕ್ಕಾಗಿರ್ಬೋದು ಇಲ್ಲ ಅಗಲಕ್ಕಾಗಿರ್ಬೋದು ಒಂದೊಂದು ಇಂಚು ಸೊ ಚೆನ್ನಾಗಿ ಕೂತ್ಕೊಳುತ್ತೆ. ಸೊ ಒಂದೊಂದು ಇಂಚನ್ನ ಕಂಪ್ಲೀಟ್ ಮಾಡಾದಮೇಲೆ ಸೊ ಇಲ್ಲಿಂದ ಇಲ್ಲಿ ಈ ಗ್ಯಾಪ್ ಬಂದು 1 ಇಂಚು ಮಾತ್ರ ತೊಗೊಳ್ಳಿ ಸಾಕು. ಇಲ್ಲ ನನಗೆ 1 ಇಂಚು ಕಡಿಮೆ ಆಯಿತು ಅಂದರೆ 1.5 ಇಂಚಾದರೂ ತೊಗೊಳ್ಳಿ, ಮ್ಯಾಕ್ಸಿಮಮ್ ಅಂದರೆ 2 ಇಂಚುವರೆಗೂ ಬೇಕಾದಷ್ಟು ಆಗುತ್ತೆ. ಸೊ ಇದು ಒಂದೊಂದು ಇಂಚು ಮೇಲ್ಕ ಅಗಲ ಆಗಿರ್ಬೋದು ಇಲ್ಲ ಉದ್ದ ಆಗಿರ್ಬೋದು, ಒಂದೇ ಇಂಚು ಸಾಕು. ಇಲ್ಲ ನನಗೆ ಜಾಸ್ತಿ ಬೇಕು ಅಂದರೆ ನಿಮ್ಮ ಇಂಟ್ರೆಸ್ಟ್ ಪ್ರಕಾರವಾಗಿ ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲಿ ನಾನು ರ್ಯಾಂಡಮ್ ಡಿಸೈನ್ ಅಂತ ಟ್ರೈ ಮಾಡಿದ್ದು, ಪೇಪರ್ ಕಟಿಂಗಲ್ಲಿ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಇದು ಒಂದ್ಸತಿ ಟ್ರೈ ಮಾಡಿ. ಸೊ ಒಂದೊಂದು ಇಂಚು ಇನ್ನೊಂದು ಸತಿ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ತೊಗೊಂಡಿರೋದು 3 ಇಂಚನ್ನ ತೊಗೊಂಡಿದ್ದೀನಿ. ಆ್ಯಸ್ ಯೂಶುವಲ್ ಇದು 1.5 ಇಂಚು ಮತ್ತು ಇಲ್ಲೂ ಸಹ 1.5 ಇಂಚನ್ನ ತೊಗೊಂಡಿದ್ದೀನಿ. ಇಲ್ಲಿ ಬಂದು 1 ಇಂಚನ್ನ ತೊಗೊಂಡಿದ್ದೀನಿ. ಸೊ ಇದು ಬ್ಯಾಕ್ ನೆಕ್ಕು ನಿಮಗೆ ಇಂಟ್ರೆಸ್ಟ್ ಪ್ರಕಾರ 7 ತೊಗೊತೀರ ಅಂದರೂ ಓಕೆ, ಅಥವಾ 6 ತೊಗೊಂಡ್ರು ಓಕೆ, ಇಲ್ಲ 5 ತೊಗೊಂಡ್ರು ಓಕೆ, ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಅದು. ಸೊ ಬ್ಯಾಕ್ ನೆಕ್ ಡಿಪ್ತು ನಿಮಗೆ ಎಷ್ಟು ಉದ್ದ ಬೇಕೋ ನೀವು ಅಷ್ಟು ತೊಗೋಬೋದು. ಅದ್ರ ನಂತರ ಸೊ ಇಲ್ಲಿ 1 ಇಂಚನ್ನ ಗ್ಯಾಪ್ ತೊಗೊಂಡಿದ್ದೀನಿ. 1 ಇಂಚ್ ನಂತರ ಈ ಕಡೆ ಅಗಲಕ್ಕೆ ನಾನು 3 ಇಂಚನ್ನ ತೊಗೊಂಡಿದ್ದೀನಿ, ಉದ್ದ ಬಂದು ನಾನು 8 ಇಂಚನ್ನ ತೊಗೊಂಡಿದ್ದೀನಿ. ಇದಾದಮೇಲೆ ಇದ್ರ ಒಳಗೆ ಬಂದು ಈ ಬಾಕ್ಸ್ ಒಳಗೆ ಸುಮ್ಮನೆ ಲೈಟಾಗಿ ಈ ಥರ ಡಾಟ್ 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 ಹಾಕ್ಕೊಂಡೋಗಿ, ಸೊ ಅವಾಗ ಕರೆಕ್ಟಾಗಿ ಬರುತ್ತೆ. ಸೊ ಆ ಉದ್ದನಾದರೂ ಅಷ್ಟೇ ಇಲ್ಲ ಅಗಲಕ್ಕಾದರೂ ಅಷ್ಟೇ, ಎರಡೂ ಸಹ ಒಂದೇ ಇಂಚನ್ನೇ ತೊಗೋಬೇಕಾದ್ರೆ 1 ಇಂಚು ತುಂಬ ಅನುಕೂಲ ಆಗುತ್ತೆ. ಸೊ ಮತ್ತು ಬೇಗ ಕಟ್ ಮಾಡೋಕ್ಕಾಗಲಿ ಸ್ಟಿಚ್ ಮಾಡೋಕ್ಕಾಗಲಿ ಈಸಿ ಆಗುತ್ತೆ. ಸೊ 4ರಿಂದ ಒಂದು 5 ನಿಮಗಿದೆ ಇದೇ ರೌಂಡ್ ಥರ ಬರುತ್ತೆ, ಹಾಫ್ ರೌಂಡ್ ಬರುತ್ತೆ. ಸೊ ಅದು ನೀಟಾಗಿ ಮಾಡ್ಕೊಂಡ ನಂತರ ಇಲ್ಲಿ 1 ಇಂಚನ್ನ ಗ್ಯಾಪ್ ಇಟ್ಕೊಳ್ಳಿ. 1 ಇಂಚು, 1.5 ಇಂಚು, ಮ್ಯಾಕ್ಸಿಮಮ್ 2 ಇಂಚು. 2 ಇಂಚು ಒಳಗೆ, 2 ಇಂಚು ಒಳಗೆ 1 ಇಂಚ್ ಮೇಲೆ ಸೊ ಚೆನ್ನಾಗಿ ಬರುತ್ತೆ. 1 ಇಂಚ್ ಕೆಳಗಾದ್ರೆ ಚೆನ್ನಾಗೂ ಕಾಣಿಸಲ್ಲ, ಮತ್ತು ಅಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋಕ್ಕೂ ಆಗಲ್ಲ, ಮತ್ತು ಬ್ಲೌಸು ನೀಟಾಗಿ ಚೆನ್ನಾಗೂ ಕಾಣಿಸಲ್ಲ, ತೀರಾ ಚಿಕ್ಕದು ಅನ್ಸ್ಬಿಡುತ್ತೆ ಗ್ಯಾಪು ನಿಮಗೆ. ಸೊ 1 ಇಂಚು, 1ರಿಂದ 2 ಇಂಚ್ ಒಳಗೆ, 1.5 ಇಂಚಾದರೂ ಓಕೆ, 2 ಇಂಚಾದರೂ ಓಕೆ. ಸೊ 2 ಇಂಚು ಇಲ್ಲ 1 ಇಂಚು ಕರೆಕ್ಟಾಗಿ ಚೆನ್ನಾಗೂ ಕೂತ್ಕೊಳುತ್ತೆ. ಸೊ ಆ್ಯಸ್ ಯೂಶುವಲ್ ಈ ಕಡೆ extra 1.5 stitching mark, 1.5 ಇಂಚು ಸ್ಟಿಚಿಂಗ್ ಮಾರ್ಕ್ನ ತೊಗೊಳ್ಳಿ. ಸೊ ಇದು ತುಂಬ Basic ಡಿಸೈನು. ಸೊ ನೀವು ಟ್ರೈ ಮಾಡ್ಬೋದು, ತುಂಬ ಸತಿ ನೀವು ನೋಡಿರ್ತೀರ ಈ ಡಿಸೈನ, ತುಂಬ ಸತಿ ಪ್ರಾಕ್ಟೀಸ್ ಮಾಡಿರ್ತೀರ. ಸೊ ಹೊಸೊಬ್ಬರಿಗೆ ಈ ಡಿಸೈನು ಗೊತ್ತಿರಲ್ಲ ಅಂತ ಭಾವಿಸ್ತೀನಿ. ಸೊ ಗೊತ್ತಿದ್ರೆ ಖುಷಿ ಆಗತ್ತೆ. ಸೊ ಈ ಡಿಸೈನ ಟ್ರೈ ಮಾಡಿ, ಪೇಪರ್ ಕಟಿಂಗಲ್ಲಿ ಟ್ರೈ ಮಾಡಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳು ಏನಿದೆ ತಪ್ಪದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲ ಬೇರೆ ಏನಾದರೂ ಹೊಸ ಡಿಸೈನ್ಸ್ ಬೇಕು ಅಂದರೆ ದಯವಿಟ್ಟು ಅದನ್ನೂ ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತ, ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇವತ್ತಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.